ಬೆಂಗಳೂರಿನ ಹೆಬ್ಬಾಳ ಭಾಗದ ಬಹುದೊಡ್ಡ ಟ್ರಾಫಿಕ್ ಸಮಸ್ಯೆಗೆ ಕೊನೆಗೂ ಮುಕ್ತಿ ಸಿಗ್ತಿದೆ. ಬಹು ನಿರೀಕ್ಷಿತ ಹೆಬ್ಬಾಳ ವಿಸ್ತರಿಸಿದ ಫ್ಲೈಓವರ್ ಉದ್ಘಾಟನೆ ಆಗ್ತಿದ್ದು, ಕೆಆರ್ಪುರದಿಂದ ಸಂಚರಿಸ್ತಿರೋ ಸವಾರರಿಗೆ ಅನುಕೂಲವಾಗಲಿದೆ. ಸಿಎಂ, ಡಿಸಿಎಂ ಅವರಿಂದ ಲೋಕಾರ್ಪಣೆ ಆಗ್ತಿರೋ ಫ್ಲೈಓವರ್ ಕುರಿತ ಒಂದು ವರದಿ ಇಲ್ಲಿದೆ.
ಆಗಲಿದೆ.
ಸರ್, ಮಾರ್ನಿಂಗ್ ಟೈಮ್ ಪೀಕ್ ಅವರ್ಸಲ್ಲಿ ಏನಂದರೆ KR ಪುರಮಿಂದ ಈ ಕಡೆ ಬರಬೇಕಾದ್ರೆ ನಾವು ಆ ಒಂದು ಯೂ ಟರ್ನ್ ಮಾಡಬೇಕಂದ್ರೆ ಏನಿದ್ರೆ ಹಾಫ್ ಆನ್ ಅವರ್ ಆಗೋದು, ಮಿನಿಮಮ್ ಹಾಫ್ ಆನ್ ಅವರಿಂದ. ಇದು ಮೊದಲಿತ್ತು ಚಿಕ್ಕದಾಗಿತ್ತು, ಈಗ ಈ ಗೌರ್ಮೆಂಟ್ ಬಂದಮೇಲೆ ಹೊಸದು ಮಾಡ್ತಿದ್ದಾರೆ. ಆರಾಮಾಗಿ ನಾವು 5 ನಿಮಿಷದಲ್ಲಿ ಪಾಸ್ ಆಗ್ಬೋದು. KR Puram to Hebbal ಕಡೆಗೆ ನೀವು ಮೆಜೆಸ್ಟಿಕ್ ಕಡೆ ಬರಬೇಕಂದ್ರೆ 5 ನಿಮಿಷದಲ್ಲಿ ಈಸಿಯಾಗಿ ಪಾಸ್ ಆಗ್ಬೋದು. ನಮಗೆ ಏನಂದರೆ ಈಸಿ ಆಗುತ್ತೆ, ಖುಷಿ ಆಗ್ತಾಯಿದೆ. ಟ್ರಾಫಿಕ್ನಿಂದ ಸ್ವಲ್ಪ ಸಮಸ್ಯೆ ಕ್ಲಿಯರ್ ಆಗುತ್ತೆ, ಆನ್ ಟೈಮ್ ಡ್ಯೂಟಿಗೆ ಹೋಗ್ಬೋದು. ಅದರಿಂದ ನಮಗೊಂದು ಖುಷಿ.
ಒಟ್ಟಾರೆ ಹೆಬ್ಬಾಳ ವಿಸ್ತೃತ ಫ್ಲೈಓವರ್ ಉದ್ಘಾಟನೆಯಿಂದ ಹೆಬ್ಬಾಳದಲ್ಲಿ ಟ್ರಾಫಿಕ್ ಸಮಸ್ಯೆ ಏನೋ ಕಡಿಮೆಯಾಗಲಿದೆ. ಆದರೆ ಮೇಖ್ರಿ ವೃತ್ತದ ಬಳಿ ಟ್ರಾಫಿಕ್ ಹೆಚ್ಚಾಗಲಿದ್ದು, ಸರ್ಕಾರ ಅದನ್ನ ಪರಿಹರಿಸೋಕೆ ಯಾವ ತೀರ್ಮಾನ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Ullas S Kiruvase, Guarantee News, Bengaluru.